ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇಂಥ ನನ್ನ ಮಕ್ಕಳ ಜೊತೆಗೆ ಹಿಡ್ಕಂದ್ರೆ ಮುಗೀತು ನಾವು ಉದ್ಧಾರ.
ಫ್ರಂಟ್ ಕ್ಯಾಮರಾ
ವಿದ್ಯಾನಗರ I V ರೋಡಿಗೆ ವಿಡಿಯೋ ಮಾಡಕ್ಕೆ ಬಂದಿದ್ದೆ ಬೇರೆ ವಿಚಾರಕ್ಕೆ, ಇವ್ರ ಜೊತೆ ಸೇರ್ಕೊಂಡು ಇಲ್ಲ ಹೊಂಟೆ. ಇದು ನಾ ಮುಗಿಸ್ಕೊಂಡು ಹೋಗಂಬಾ
ಬೇಡ, ಅದು ಆಮೇಲೆ ಹೋಗಂಬರ್ರಿ. ಇಲ್ಲ ಅದನ್ನ ಇದನ್ನ ಆಫ್ ಮಾಡ್ಕೊಳ್ರಿ.
ಅಲ್ಲ ಆತು, ಇಲ್ಲಿ ಇದು ಸಿಗಲ್ಲ ಅಲ್ಲ, ಆಮೇಲೆ ಲೈಟಿಂಗ್ಸ್ ಇದಾಗಲ್ಲ, ಇಲ್ಲಿ ಮುಗ್ಸ್ಕೊಂಡು ಹೋಗ್ಬಿಡೋಣ.
ನಮ್ಮ ಹತ್ರ ಲೈಟ್ ಇದೆ, ಲೈಟ್ ಇದೆ ನಮ್ಮ ಹತ್ರ.
ಈ ಇದು ಇದು ಆನ್ ಆಗೈತಿ, ಇದು ಆನ್ ಆಗೈತಿ ಮುಂದೆ.
ಡಿಸ್ಪ್ಲೇ
ಅಲ್ಲ, ಅದಕ್ಕೆ ಮಾಡ್ಕೊಂತೀವಿ, ತಗೋಬೇಕಾರೆ ಹೊಸ
ಅದು ನಡೀತದ ಒಂದು ಹದಿನೈದು ದಿವಸ ಹೊಡಿ, ಏನಾಗಲ್ಲ. ಸೊ ಈ ವಿಡಿಯೋನ ಮಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ ನೋಡ್ರಿ. ಇಂಥವ್ರ ಜೊತೆ ಸೇರ್ಕೊಂಡು ಹಾಂ ನಾವು ಏನೇನೋ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಟ್ ಮೋಟಲಾಗು ಬಟ್ ಫನ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೋಟಲಾಗ್ ಅಂದರೆ ಫುಲ್ ಮೋಟಲಾಗ್ ಮಾಡಲ್ಲ.
ಹೊಸ ಇನ್ಫ್ಲೂಯೆನ್ಸಸ್.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅಯ್ಯೋ ಅಯ್ಯೋ ಕಲಾಕಾರ. ಪ್ರೆಸೆಂಟ್ ಇವಾಗ ಹರಿಹರ ಹೋಗ್ತಾ ಇದ್ದೀವಿ. ಸೊ ಈ ಹರಿಹರ ಏನು ಕೆಲಸನ?
दिल तो पागल है, दिल दीवाना है।
ಸೊ ಪ್ರೆಸೆಂಟ್ ಇವಾಗ ಇದ್ದಕ್ಕಿದ್ದಂಗೆ ಹರಿಹರ ಹೋಗ್ತಾ ಇದ್ದೀವಿ. ನನಗೆ ಗೊತ್ತಿಲ್ಲ ಏನಕ್ಕೆ ಎತ್ತ ಅಂತೇಳಿ ಸುಮ್ಮನೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ ನಿಮಗೇನು ತೋರ್ಸೋಕ್ಕಾಗುತ್ತೆ ತೋರಿಸ್ತೀನಿ. ಆ್ಯಕ್ಚುಲಿ ಇಲ್ಲಿ ಬಂದಿದ್ದೆ ನಾನು ಗಣಪತಿ ವಿಡಿಯೋ ಮಾಡೋಣ ಅಂತೇಳಿ. ಸೊ ಹೋಗಿ ಮುಗಿಸ್ಕೊಂಬಂದು ಆಮೇಲೆ ವಿಡಿಯೋ ಮಾಡೋಣ ಅಂತ ಸುಮ್ಮನಾಗಿದ್ದೀವಿ. ಅವರೆಷ್ಟೇ ದೂರ ಹೋದ್ರು ಆರಾಮಾಗಿ ಹೋಗಿ ಟಚ್ ಮಾಡ್ಬೋದು. ಯಾಕೆ ನಮ್ಮ ಹತ್ರ ಇರೋದು ಬೇಬಿ. ಏಯ್ ಒಂದು ನಿಮಿಷ ಮುಂದೆ ಬಂದು ಏನು ಸಾಧನೆ ಮಾಡಿದ್ರಿ ಮಕ್ಕಳು?
ಸಾಧನೆ ಅಲ್ಲ, ಅಣ್ಣಂಗೆ ಮಾತಾಡ್ಸ್ಲಿಲ್ಲ.
ಬರೇ ಇವೇ
ಗಾಡಿ ಹೇಳಿದ್ವಿ ಇಲ್ಲ ಅಣ್ಣಂಗೆ ಆಫ್ ರೋಡಲ್ಲಿ ಎಣ್ಣೆ ಕೊಡ್ತಾರೆ ಅಂತ ಅಂದ್ವಿ.
ಹೇಳಿದ್ವಿ, ಗಾಡಿ ಎಳೆಬಿದ್ದಿತ್ತು ಲಾರಿ ಬಂದೆ ಸಿಗ್ನಲ್ ಅಲ್ಲಿ ನಿಂತು ಟೈಮ್ ಕವರ್ ಮಾಡಕ ನಾವ್ ಇಲ್ಲಿ ಕರೆಕ್ಟ್ ಮನೆ.
ಏನ್ ನಿನಗೇನ್ ಸಿಕ್ತು?
ಮಜಾ ಸಿಕ್ತು, ಮಜಾ ಸಿಕ್ತು. ಸೊ ಬನ್ನಿ ಸಿಗೋಣ. ಏನು ಎಗ್ ರೈಸ್ ತಿನ್ನಕ?
ಎಣ್ಣೆ ಕೊಡಕತ್ತಾರೆ.
ಯಾರು ತಿನ್ಸೋದು ಎಗ್ ರೈಸ್? ಯಾರು ಎಗ್ ರೈಸ್ ತಿನ್ಸೋದು? ಎಗ್ ರೈಸ್ ತಿನ್ಸೋದು ಯಾರು? ನೀನಾ? ನಮ್ಮ ಗುರುದು ಪಾರ್ಟಿ ಇವತ್ತು. ಏನ ಇವತ್ತು ನೀ ತಿನ್ನಿಸ್ತೀರ? ತಿಂತೀನಿ ಬಾ ಇವತ್ತು, ನಾ ತಿಂತೀನಿ ಬಾ. ಏಯ್ ಲೇ ನಿಮ್ಮ ಅಜ್ಜಿ ಹಂಗೆ ಮಾಡ್ಬೇಡ, ಹ್ಯಾಂಡ್ಲ್ ಇದಾಗ್ಬಿಟ್ರೆ ಕಷ್ಟ, ಈಗ ಸಿಕ್ಕಂದ್ರೆ ಕಷ್ಟ ಇದಕ್ಕೆ. ಏ ಬೇಡಪ್ಪ ತಂದೆ. ಹಾ ಇಲ್ಲ ಆಗ್ತಿಲ್ಲ, ಸಿಕ್ಕಂಬಿಟ್ರೆ ಕಷ್ಟ ಇವು ಎರಡಕ್ಕೂ. ಹಾ ಬರೇ ಸುಮ್ಮನೆ ಮನೇಲಿದ್ದೆ ಫ್ರೆಂಡ್ಸ್. ಸೊ ಗಣಪತಿ ವಿಡಿಯೋ ಮಾಡೋಣ ಅಂತ ಬಂದೆ. ಗಣಪತಿ ವಿಡಿಯೋ ಮಾಡೋಣ ಬರ್ರು ಅಂದರೆ ಬನ್ನಿ ಬ್ರೋ ಹರಿಹರಕ್ಕೆ ಹೋಗ್ಬರೋಣ, ಸ್ವಲ್ಪ ಕೆಲಸ ಐತಿ ಅಂದರು. ಏನು ಕೆಲಸ ಅಂತ ಹೇಳಿಲ್ಲ ಏನಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ ಏನು ಎತ್ತ ಅಂತ ಹೇಳ್ತೀನಿ. ಎಮ್ ಟಿ ಎಮ್ ಟಿ ನಮ್ಮ ಆರ್ ಎಮ್ ಫೈ ತಮ್ಮ ಅದು. ಚೆನ್ನಾಗೈತೆ ಗುರು ಗಾಡಿ, ಒಂಥರ ನೆಕ್ಕಿಡ್, ಒಂಥರ ಸೈಕಲ್ ಇದ್ದಂಗೆ, ಸೈಕಲ್ ಸೈಕಲ್ ಇದ್ದಂಗೆ, ಮಿನಿ ಸೈಕಲ್ ಇದ್ದಂಗೆ, ಹೆಂಗೆ ಬೇಕಾದ್ರೂ ದಬಾಕ ಏನದು ಅಡ್ಡು ಮನ್ಸ್ಬೋದು. ಇದು ಸ್ಪೋರ್ಟ್ಸು, ಅದು ನೆಕ್ಕಿಡ್. ಒಬ್ಬೊಬ್ರಿಗೆ ಒಂದೊಂಥರ, ನಮಗೆ ಸ್ಪೋರ್ಟ್ಸ್ ಇಷ್ಟ. ಸೊ ಇದು ದೊಡ್ಡ ಬಾತಿ, ಇದು ಮತ್ತೆ ಇಲ್ಲ ಹೋಗೋದು ಗುಡ್ಡಕ್ಕೆ.
ಈ ಮಕ್ಕಳು ನಂಗೆ ನಾಟಕ ಮಾಡಾಕತ್ತಾರ ಅಂದರೆ ಪೋಸ್ಟ್ ಬಾನ್ ಆತು, ಕ್ಯಾನ್ಸಲ್ ಆತು, ಬಾ ಬ್ರೋ ರಿಟರ್ನ್ ಹೋಗೋಣ ಅಂತೇಳಿ ನಾಟಕ ಮಾಡಾಕತ್ತಾರ ಮಕ್ಕಳು. ಮತ್ತೆ ಇವಾಗ ಹೊಂಟ್ರು. ಈ ನನ್ನ ಮಕ್ಕಳು ಇಬ್ಲಾರು ಅದಾರಲ್ಲ, ಕಲಾಕಾರ ನನ್ನ ಮಕ್ಕಳು. ಸದ್ಯ ಹರಿಹರಕ್ಕೆ ಬಂದೀವಿ. ಹರಿಹರದಲ್ಲಿ ಮಳೆ ಬರ್ತಾ ಇದೆ. ಸ್ವಿಗ್ಗಿ ಬಾಯ್ ನೋಡ್ಕೊಂತ ಹೋಗ್ತಾವ್ರೆ. ಸೊ ಹರಿಹರ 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 ಬಂದೇ ಬಿಟ್ವಿ. ಇನ್ನೇನು ಫೈನಲಿ ಹರಿಹರ ಬಂದಿದ್ದೀವಿ. ನನ್ನ ಮಕ್ಕಳು ಎಲ್ಲೆಲ್ಲೋ ರೌಂಡ್ ಹೊಡಿತಾವ್ರೆ, ಗೊತ್ತಿಲ್ಲ ಎಲ್ಲಿ ಬ್ರೋ ಹೋಗ್ತಿರೋದು ನೀವು. ಹಲೋ, ಇಂಡಿಕೇಟರ್ ರೈಟಿಗೆ ಹಾಕ್ತವ್ರೆ, ಲೆಫ್ಟಿಗೆ ಹೋಗ್ತವ್ರೆ. ಏನ್ರೋ ಇವ್ರ ಕಾಟ. ಎಲ್ಲಿ ಕರ್ಕೊಂಬಂದಿರ? ಎಗ್ ರೈಸ್ ತಿನ್ನಕ್ಕೆ ಅಲ್ಲಿಂದ ದಾವಣಗೆರೆಯಿಂದ ಹರಿಹರ ಕರ್ಕೊಂಬಂದಾರ.
ನಾವು ಹಂಗೆ ರೀ, ನಮಗೆ ಬೇಕಂದ್ರೆ ಇಲ್ಲಿಗೆ ಬರೋ ನಾವು.
ಏ ನಾವು ಟೀ ಕುಡಿಯೋಕೆ ಎಲ್ಲೆಲ್ಲ ಹೋಗಿ ಹೋಗ, ನೀ ಬರೀ ಎಗ್ ರೈಸ್ ತಿನ್ನಕ್ಕೆ ಅಲ್ಲಿಂದ ಇಲ್ಲಿ ಬಂದು.
ಏ ಮೂವತ್ತು ರೂಪಾಯಿ ಎಗ್ ರೈಸ್ ತಿನ್ನಕ
ತಡಿ.
ಸುಮ್ಮನೆ ಇರು, ಸುಮ್ಮನೆ ಅಣ್ಣ ಕಂಟೆಂಟ್ ಕೊಡ್ತಾನೆ, ನಾನು ಹಾಕಲ್ಲ ಅದನ್ನು. ಲಾಸ್ಟ್ ಟೈಮ್ ಇಲ್ಲಿ ಮಾತಾಡಿದ್ದು ಅರ್ಧಕ್ಕರ್ಧ ಕಟ್ ಮಾಡಿದ್ದೆ, ಫುಲ್ ಎಂತೆ ಆಗ್ಬಿಡುತ್ತದೆ.
ವೆರಿ ಕವರ್ ಏನೋ ಸ್ಪೆಷಲ್ ಐತಿ ಇವತ್ತು.
ಓ ಪೂರಾ ಮಲ್ಗೆ ಹೂವ
ಅಲ್ಲ, ಚಿಕನ್ ಕಬಾಬ್.
ಹಾಂ, ಏನಿವಾಗ
ಚಿಕನ್ ನಿಜವಾದ ಬೇಕಾ ತಗೋ ನೋಡಿ.
ಕಬಾಬ್ ಫ್ರೈ. ಏ ಇಲ್ಲಪ್ಪ,
ಹೌದು, ಚಿಕನ್ ಅದು.
ಸಿಗಾಕಂದ್ರೆ ಗೊತ್ತಾಗತ್ತೆ, ಚಿಕನ್ ಕಬಾಬು ತೋರಿಸ್ತಾರ ಅವ್ರೆ.
ಚಿಕನ್ ಅದು ಕಬಾಬ್ ಅಂದ್ರೆ ಇದು ಚಿಕನ್ ಅಲ್ಲ, ಚಿಕನ್ ಕಬಾಬ್ ಅಂದ್ರೆ.
ಸೊ ಇಬ್ಲಾರು ಸಂಸಾರಸ್ಥರ ಜೊತೆಗೆ ಒಬ್ಬ ಬ್ಯಾಚುಲರು ದಾವಣಗೆರೆಯಿಂದ ಹರಿಹರಕ್ಕೆ ಎಗ್ ರೈಸ್ ತಿನ್ನಕ್ಕೆ ಬಂದೀನಿ. ಇವನು ಇವನು ಸಂಸಾರಸ್ಥಾನೆ, ಇವನು ಸಂಸಾರಸ್ಥಾನೆ ಕಲಾಕಾರ.
ಆದರೆ ನಮ್ಮ ವಿನಯ್ ತಿನ್ನಲ್ಲ.
ಹಾಂ, ಅವನು ಎಗ್ ರೈಸ್ ತಿನ್ನಲ್ಲ. ಹಾಂ, ವಿನಯ್ ಅವರು ಎಗ್ ರೈಸ್ ತಿನ್ನಲ್ಲ. ರೆಸ್ಪೆಕ್ಟ್ ಕೊಡ್ಬೇಕಾ? ಚಾಕ್ಲೇಟ್ ತಿನ್ನಕತ್ತಾರೆ, ಮರ್ಯಾದೆ ಕೊಡ್ಬೇಕಾ? ಏಯ್ ಇವಾಗ ನಿಮ್ಮ ಎಲೆ ಹೆಚ್ಚಿರಿ ತಮ್ಮ, ನಮಗೆ ಆರ್ಟಿಫಿಷಿಯಲ್ ಮಾತಾಡೋಕೆ ಬರಲ್ಲ, ನಾವು ಮಾತಾಡೋದೇ ಹಿಂಗೆ. ಹಾಂ, ಆರ್ಟಿಫಿಷಿಯಲ್ ಮಾತಾಡೋಕೆ ಬರಲ್ಲ.
ಯಾವ ಫೇಶಿಯಲು? ಆರ್ಟಿಫಿಷಿಯಲ್ ಯಾವಾಗ ಮಾತಾಡ್ಬೇಕು ಅಂತ ನೀನು ಯಾರು ಮಾತಾಡೋದು?
ಅವರು ಇವರು ಹ್ಞೂ ಹಾಂ, ಅದು ಯಾರಿಗೆ ಗೊತ್ತಾ ಗೊತ್ತಿಲ್ಲರಿಗೆ ಕೊಡ್ಬೇಕು.
ಅದೇ ಗೌರವ.
ಇಲ್ಲದೆ ಹುಡ್ಸೆ ಮಾತಾಡ್ದಾಗ ಆರ್ಟಿಫಿಷಿಯಲ್ ಆಗೋದು ಅದು. ನಾ ಯಾ ಮಾತಾಡೋದು ಹಿಂಗೆ ನಾ ಲೇಜ್ ಮಾತಾಡ್ತೀನಿ ಏನೋ ಈಗ.
ಹುಡ್ಸಿದ ಸಂಸಾರ ಕಟ್ಟಿ.
ಇವ್ರಿಬ್ಳರಿಂದ ಬಂದು ಇಲ್ಲಿ ಅಲ್ಲ ಅಲ್ಲಿ ಎಗ್ ರೈಸ್ ರೈಸ್ ಕರಿಯಾಕತ್ತಲ್ಲಿ ನಿಮಗೆ ಮಾತಾಡ್ಲಿಕ್ಕೆ ಅಂತ ಇರ್ರಿ. ಮ ವಿನೀತ್ ತಿನ್ನಲ್ಲ, ಎಗ್ ರೈಸ್ ತಿನ್ನಲ್ಲ, ಏನು ತಿನ್ನಲ್ಲ ಅವನು. ಇವನು ತಿಂತಾನೆ, ನಾನು ತಿಂತೀನಿ. ಎಗ್ ರೈಸ್ನ ನ್ಯಾಷನಲ್ ಫುಡ್ ಆಗಿ ಅನೌನ್ಸ್ ಮಾಡ್ಬೇಕು.
ಏ ಅದು bachelors food.
Bachelors national food. ಮುಂಚೆ ನ್ಯಾಷನಲ್ ಫುಡ್ಡು ಚಿತ್ರಾನ್ನ ಇತ್ತು, ಬಟ್ ಇವಾಗ ಎಗ್ ರೈಸ್ ಆಗೈತೆ.
ಒಳಗೆ ಕಾಣ್ತದ ಹಿಂಗೆ ಅಂದ್ರ
ನಾವು ಕಣಕತ್ತೀವಿ
ಹಾಂ, ಒಳಗೇನು ಕಾಣಲ್ಲ ಅಣ್ಣ. ನೋಡಿ, ಯಾರು ಜಗಳ ಮಾಡ್ರೆ ಹಂಗೆ ಹಿಡಿಬೋದು. ನಾ ಜಗಳ ಮಾಡ್ಯಾನ.
ಮಗನೇ.
ಎಗ್ ರೈಸ್ ತಿನ್ನೋಕ್ಕೆ ದಾವಣಗೆರೆಯಿಂದ ಬಂದೀವಿ. ಎಗ್ ರೈಸ್ ತಿಂದಮೇಲೆ ಟೀ ಕುಡಿಯೋಣ ಅಂತ. ಟೀ ಆದಮೇಲೆ ಎಗ್ ರೈಸ್ ಆದಮೇಲೆ ಟೀ.
ಟೀ ಆದ್ಮೇಲೆ ಎಗ್ ರೈಸ್ ಅಲ್ಲ, ಎಗ್ ರೈಸ್
ಹಾಂ, ಎಗ್ ರೈಸ್ ಆದಮೇಲೆ ಟೀ. ದಾವಣಗೆರೆಯಿಂದ ಎಗ್ ರೈಸ್ ತಿನ್ನೋಕೆ ಬಂದು, ಸೊ ನಾವೇನು ತಿಂತೇವೋ ಇಲ್ಲ ಗೊತ್ತಿಲ್ಲ ಗುರು, ಏನಾರು ಆದಮೇಲೆ ಅಷ್ಟು ಟೀ ಆಗ್ಬಿಟ್ರೆ ಸಬ್ಸೆಂಟು ಸಿಗ್ತೀನಿ ನಿಮಗೆ ಟೀ ಕುಡ್ದು.
ಫೋನ್ ಪೇ ಐತಲ್ಲ.
ಸೊ ಫೈನಲ್ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಎಲ್ಲಿ ಕೊಟ್ಟಿಯಾ? ಹೇ, ಸೊ ಫೈನಲಿ ಬಂದ್ವಿ ಹರಿಹರಕ್ಕೆ ಬಂದು ಎಗ್ ರೈಸ್ ತಿಂದು ಟೀ ಕುಡಿದ್ವಿ. ಸೊ ರಿಟರ್ನ್ ಇವಾಗ ಮತ್ತೆ ಮನೆ ಕಡೆ ಹೋಗ್ತಾ ಇರೋದೆ. ಮಳೆ ಸ್ಟಾರ್ಟ್ ಆಯ್ತು ಗುರು ಇಲ್ಲಿ ಹರಿಹರದಾಗ ಮಳೆ ಸ್ಟಾರ್ಟ್ ಆಯ್ತು. ಸ್ವಲ್ಪ ವೆಯ್ಟ್ ಮಾಡಿ ಹೋಗೋಣ. ನಮ್ಮ ವಿನಿ ಏನೂ ತಿನ್ನಲಿಲ್ಲ, ಅದೇ ಬೇಜಾರು. ಬಟ್ ಚಾಕ್ಲೇಟ್ ತಿಂದ, ಟೀ ಕುಡ್ದ. ಸೊ ಇವಾಗ ಮಳೆ ನಿಂತ ಮೇಲೆ ಹೋಗ್ತಾ ಇರೋದು ದಾವಣಗೆರೆಗೆ. ಸೊ ಏನು ಅನಿಸ್ತಾ ಇದೆ ಹರಿಹರಕ್ಕೆ ಬಂದು ಎಗ್ ರೈಸ್ ತಿಂದ್ವಿ ನಾವು. ಸೊ ನೀವೇನು ತಿನ್ನಲಿಲ್ಲ, ಏನು ಅನಿಸ್ತಾ ಇದೆ?
ಅದೇ ಅದೇ ಖುಷಿ, ಮಳಿ ಬರ್ತೈತಿ, ತಣ್ಣಗೆ ಅನಿಸ್ತೈತಿ.
ಏನ್ ಅನಿಸ್ತದೆ ಅಂದ್ರೆ?
ಎಲ್ಲೆಲ್ಲ ನೀರು ಹೋಗ್ತದವು
<laughs> ಎಲ್ಲಿ ಹೋಗ್ತದ ಅಲ್ಲ ಮಗ, ಎಲ್ಲಾರು ನೀನು ಹೋಗಿ ನೀನೇನು ಹೊರ ಬಂದೀಯಾ? ಹಾಂ,
ಹೇಳ್ಕೊಬೇಕ್ರಿ.
ಹಂಗೆಲ್ಲ ಸುಳ್ಳು ಹೇಳ್ಬಾರ್ದು.
ಹೋಗ್ಯವ್ರಿ ಮತ್ತೆ
ಅಯ್ಯೋ ಅಯ್ಯೋ, ಅವನು ನೀರು ತೋರ್ಸಕತ್ತಿಲ್ಲ, ವಾಚ್ ತೋರ್ಸಕತ್ತಾನೆ. ಹೊಸದು ಹಾಕೊಂಡಿನಿ ಅಂತ ವಾಚ್ ತೋರ್ಸಕತ್ತಾನೆ. ನೋಡಪ್ರಪ್ಪ, ನಮ್ಮ ಹತ್ರ ಡಿಜಿಟಲ್ ಇಲ್ಲ, ನಾವೆಲ್ಲ ಇದೈತಿ.
ಇದ್ರಾಗೆ ಮಾತಾಡಿದ್ದೆ ಅವಾಗಲೇ.
ಹೇಳಿಲ್ಲ ನಾನು ಡಿಜಿಟಲ್ ಅನ್ನು ವಾಚ್ ತೋರ್ಸಕತ್ತಾನ ಅವನು, ಬೇರೆ ಏನಲ್ಲ.
ಇಲ್ಲಪ್ಪ ಅಂತ ಶೋಕಿ ಮಾಡಲ್ಲ, ಒಳ್ಳೆ ಹುಡುಗರು.
ಅಯ್ಯ ಅಯ್ಯ, ಒಳ್ಳೆ ಹುಡುಗ ಇವ, ಅವನಿಗಿಂತ ಒಳ್ಳೆ ಹುಡುಗನು. ಲಾಸ್ಟ್ ಮದುವೆ ಎಲ್ಲ ನೋಡಿರ್ತೀರಲ್ಲ. ಕ್ಯಾಮ್ರಾ ಆಫ್ ಆದ್ಮೇಲೆ ಮಾತಾಡ್ತೀವಿ ನಮಗೆ. ಹಲೋ ಅಂಕಲ್, ನಾನು ಹರಿಹರಕ್ಕೆ ಬಂದಿದ್ದೆ ಹುಡ್ರ ಜೊತೆಗೆ. ಹಂಗೆ ಅಮ್ಮ ಒಂದು ಸ್ವಲ್ಪ ಹೇಳ್ಬಿಡ್ರಿ ಕೂಗಿ, ಏನಿಲ್ಲ ಹರಿಹರಕ್ಕೆ ಬಂದೀನಿ, ಮಳೆ ಭಾಳ ಐತಿ ಇಲ್ಲಿ, ಸ್ವಲ್ಪ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳ್ರಿ. ಊಟ ಆಗೈತಿ ಅಂತ ಹೇಳ್ರಿ, ಇಲ್ಲೇ ಊಟ ಮಾಡಿದ್ವಿ. ಹೌದು. ಸೊ ಓಕೆ, ಮನೆ ಬಿಟ್ಟು ಭಾಳ ಆತಲ್ಲ, ಸೊ ಹಂಗಾಗಿ ಹರಿಹರದಾಗೆ ಅರ್ಧ ಗಂಟೆಯಿಂದ ಮಳೆ ಹೊಡಿತಾನೆ ಐತಿ. ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂದರೆ ಯಾಕೋ ಇಲ್ಲಿ ಎಗ್ ರೈಸ್ ತಿಂದ್ವಿ, ಟೀ ಕುಡಿದ್ವಲ್ಲ, ಇಲ್ಲೇ ಇದ್ದೀವಿ. ಸೊ ಹಂಗಾಗಿ ಇನ್ನೇನು ವಿಡಿಯೋನ ಕಂಟಿನ್ಯೂ ಮಾಡೋಕೆ ಹೋಗಲ್ಲ. ಸೊ ಸದ್ಯಕ್ಕೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನಿಮ್ಮ ಮಕ್ಕಳು ಏನೇನೋ ಹೇಳಿ ಕರ್ಕೊಂಬಂದರು, ಅದು ಏನೇನೋ ಆಗಿ ಎಲ್ಲ ಕ್ಯಾನ್ಸಲ್ ಆಗಿ ಸರಿ ಎಗ್ ರೈಸ್ ತಿಂದು ಹೋಗೋಣ ಅಂತೇಳಿ ಎಗ್ ರೈಸ್ ತಿಂದ್ವಿ. ಸೊ ದಾವಣಗೆರೆಯಿಂದ ಹರಿಹರಕ್ಕೆ ಎಗ್ ರೈಸ್ ತಿನ್ನೋಕೆ ಬಂದಂಗಾಯ್ತು. ಸೊ ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸದ್ಯದಲ್ಲಿ ಮತ್ತೆ ಸಿಗುವ. So thanks for watching, bye bye, take care. ಇದು ನಮ್ಮ ಹರಿಹರ.